ರಿವಿಷನ್ ಅಂದ್ರೆ ಏನು? ಎಸ್, ಇವತ್ ಫುಲ್ ಡೇ ನಾನು ಏನ್ ಓದ್ತಾ ಇದ್ದೀನಲ್ವಾ, ಲಾಸ್ಟಿಗೆ ಒಂದ್ ಅರ್ಧ ತಾಸ್ ರಿವಿಷನ್ ಆಗ್ಬೇಕು. ಪೂರ್ತಿ ದಿನ ಕ್ಲಾಸ್ ಒಳಗ್ ಮೇಡಮ್ ಅವರು, ಟೀಚರ್ಸ್, ನೀವು ಎಲ್ಲೆಲ್ಲಿ ಏನೇನ್ ಕೇಳ್ತೀರ್ ನೋಡ್ರಿ ಆನ್ಲೈನ್ ಕ್ಲಾಸಸ್ ಒಳಗ, ಅದನ್ನ ನೀವು ಬುಕ್ನ್ಯಾಗ ಓದ್ಬೇಕು. ಅಟ್ಲೀಸ್ಟ್ 30 ಮಿನಿಟ್ ರಿವಿಷನ್ ಮಾಡ್ರಿ. ನಾನ್ ಕೇವಲ ಪುರಾಣ ತರ ಕ್ಲಾಸ್ ಒಳಗ್ ಹೇಳಿರ್ತೀನಿ, ನೀವು ಕೇಳಿದ್ದನ್ನೇ ಓಕೆ ಅಂತ ಬಿಡುವುದಲ್ಲ. ಒಂದ್ 30 ನಿಮಿಷ ರಿವಿಷನ್ ಆಗ್ಬೇಕು, ಅದು ಕೂಡ ಅದ್ರಾಗ ಆಡ್ ಆಗ್ಬೇಕು. 4 ತಾಸ್ನ್ಯಾಗ ಇವೆಲ್ಲ ಆಡ್ ಆಗ್ಬೋದು. ಓಕೆ, ಸೊ 4 ತಾಸ್ನ್ಯಾಗ ನಾನ್ ಯಾವ ಸಬ್ಜೆಕ್ಟ್ ಎಷ್ಟು ಓದ್ಬೇಕು ಅದು ನೀವು ಡಿಸೈಡ್ ಮಾಡ್ಕೊಡ್ರಿ, ನಿಮ್ ಮ್ಯಾಗ್ ಬಿಟ್ಟಿದ್ದು. ಓಕೆ, ನಿಮ್ ಮ್ಯಾಗ್ ಬಿಟ್ಟಿದ್ದು. ಅಂಡ್ ಟ್ರೈ ಮಾಡಿ ಇದಕ್ಕೆ ನಾವು 4 ಸಬ್ಜೆಕ್ಟ್ ಅಟ್ ಲೀಸ್ಟ್ ಇದ್ರ ಆಡ್ ಮಾಡ್ಬೇಕು. ಇಲ್ಲಿ ಮ್ಯಾಮ್ ಬರೀ 4 ಸಬ್ಜೆಕ್ಟ್ ಅದಾವೇನ್ರಿ, ಬ್ಯಾರೇನು ಅದಾವಲ್ವಾ? ಪೇಪರ್ 1 ಬರಿಬೇಕಂದ್ರೆ EVS ಈ ಮ್ಯಾಥ್ಸ್ ಅದಾವ. ಅದಕ್ಕೆ ಒಂದ್ ದಿನ ಬಿಟ್ಟು ಒಂದ್ ದಿನ ಸ್ವಿಚ್ ಮಾಡ್ಕೊರಿ. ಓಕೆ, ಒಂದ್ ದಿನ ನಾನು ಮಾರ್ನಿಂಗ್ ಸೈಕಾಲಜಿ ಒಂದ್ ತಾಸು ಓದ್ತೀನಿ, ಒಂದ್ ದಿನ ಮಾರ್ನಿಂಗ್ ನಾನು EVS ಓದ್ತೀನಿ ಒಂದ್ ತಾಸು, ಪರಿಸರ ವಿಜ್ಞಾನ ಒಂದ್ ತಾಸು ಓದ್ತೀನಿ. ಓಕೆ, ಸೊ ಈ ರೀತಿ ಒಂದಿನ ನಾನು ಒಂದ್ ತಾಸು ಇಂಗ್ಲಿಷ್ ಕೊಟ್ಟನೆ ಅಂದ್ರೆ ಒಂದಿನ ನಾನು ಇಂಗ್ಲಿಷ್ ಅರ್ಧ ತಾಸು ಕೊಡ್ತೀನಿ, ಕನ್ನಡ ಗ್ರಾಮರ್ ಒಂದ್ ತಾಸು ಕೊಡ್ತೀನಿ. ಹಂಗ ನೀವು ಮಾರ್ನಿಂಗ್ ರೆಡಿ ಮಾಡ್ಕೊರಿ, ಸರಿನಾ? ಹಿಂಗ್ ಮಾರ್ನಿಂಗ್ ರೆಡಿ ಮಾಡ್ಕೊರಿ. ಇದು ನೀವು ಆಮೇಲೆ ವಿಚಾರ ಮಾಡೋದಕ್ಕೆ ನಿಮ್ಗೆ ಟೈಮ್ ಸಿಗಂಗಿಲ್ಲ, ಆಮೇಲೆ ಏನ್ ಓದ್ಬೇಕು ಏನ್ ಬಿಡ್ಬೇಕು. ಓಕೆ, ಒಂದ ಸಬ್ಜೆಕ್ಟ್ ಹಿಡ್ಕೊಂಡು ಕಂಟಿನ್ಯೂ 3-4 ತಾಸು ಓದಾಕ್ ಹೋಗ್ಬೇಡ್ರಿ, ಸರಿ? ಇವತ್ತು ನಾನು ಯಾವ್ದೋ ಒಂದ್ ಸಬ್ಜೆಕ್ಟ್ ಒಂದ್ ತಾಸು ಓದಿನಿ, ಮಾರನೇ ದಿನ ಬೇರೆ ಒಂದು ಸಬ್ಜೆಕ್ಟ್ ಇನ್ನೊಂದ್ ತಾಸು ಓದಾಕ್ ಟ್ರೈ ಮಾಡಿ. ಅದನ್ನು ಕವರ್ ಆಗತ್ರಿ, ಅದನ್ನು ಕವರ್ ಆಗತ್ತೆ. ಕೇವಲ ಒಂದೇ ಸಬ್ಜೆಕ್ಟ್ ಹಿಡ್ಕೊಂಡು ಅದನ್ನ ಜಗ್ಗಿದ್ರ ನಡೆಯಂಗಿಲ್ಲ, ಅದು ಒಂದ ಕವರ್ ಆಗತ್ತ, ಉಳ್ಕಿಂದೆಲ್ಲ ಅಲ್ಲೇ ಕುಂದಿರ್ತಾವ, ಸರಿನಾ? ಸೊ ಇದು ಮಾರ್ನಿಂಗ್ ಎದ್ದ ಕೂಡಲೇ ಅದು ಮಾಡು. ನಾನ್ ಹೇಳಿದ್ದು 4 ತಾಸು ಸ್ಟಡಿ ಮಾಡೋದು, book read, only book read, ಸರಿ? ಎಸ್, ಅದು ಇಂಟ್ರೆಸ್ಟ್ ಇಲ್ಲ ಇರಲ್ಲ, ಅದು ಏನು ಮಾಡಕ್ ಆಗಂಗಿಲ್ಲ. ಪರೀಕ್ಷೆ ಒಳಗ್ ಬರೆಯೋರ್ ನಿಮ್ಗೆ ಏನ್ ಇಂಟ್ರೆಸ್ಟ್ ಐತಿ ಏನ್ ಇಂಟ್ರೆಸ್ಟ್ ಇಲ್ಲ ಅದನ್ನ ಗಮನಿಸಂಗಿಲ್ರಿ ಅವ್ರು, ಅಲ್ವಾ? ನಿಮಗ್ ಸೈಕಾಲಜಿ ಇಂಟ್ರೆಸ್ಟ್ ಇಲ್ಲ ವಿದ್ಯಾರ್ಥಿಗಳೇ, ತೆಗೆದ್ ಹಾಕೊಂಡಿದ್ದನ್ನ, ನಿಮಗ್ ಬರೀ ಕನ್ನಡ ಕನ್ನಡ ಕೊಡು ಹಂಗಂತಾರೇನ್ರಿ ಅವ್ರು? ಅನ್ನಲ್ಲ. ಅದು ಓದ್ಲೇಬೇಕು, ಅನಿವಾರ್ಯ ಅದು. ನಮ್ ಇಂಟ್ರೆಸ್ಟ್ ಮ್ಯಾಗ ಜಗತ್ ನಡೀತಂದ್ರ ಮತ್ತೆ ಹೆಂಗ್ ಇದು ಆಗ್ತದ್ರಿ, ಬ್ಯಾರೆದೇ ಆಗ್ ಹೋಗ್ತದ, ಅದು ನಡೆಯಂಗಿಲ್ಲ, ಮಾಡ್ಲೇಬೇಕು. ಓಕೆ, ಎಸ್, ಸೊ ಇದಾತ್ರಿ ಮೊದಲನೇದಾಗಿ 4 ಅವರ್ ಸ್ಟಡಿ ಮಾಡೋದು. ಇದು ಫಸ್ಟ್ ಮಾರ್ನಿಂಗ್ ಒಂದ್ ತಾಸ್ ಫಿಕ್ಸ್ ಓದ್ಕೊಳ್ರಿ. ಓಕೆ, ಫಿಕ್ಸ್ ಓದ್ಕೋರಿ ಇದನ್ನ. ಇನ್ನೊಂದ್ ವಿಚಾರ, ಓಕೆ, ಹಿಂಗ್ ಇದೇ ಟೈಮ್ ಟೇಬಲ್ ನೀವು ಇಡೀ ತಿಂಗಳು ಫಾಲೋ ಮಾಡ್ತೀವೇನ್ರಿ? ಆಗಂಗಿಲ್ಲ. 3-4 ದಿನ ಆ ಕಡೆ ಈ ಕಡೆ ಹೋಗತ್ತಾವ್ರಿ, ಎಲ್ರಿಗೂ ಆಗ್ತದ. ಒಂದೊಂದ್ ದಿನ ಓದಾಕ್ ಮನ್ಸ್ ಬರಂಗಿಲ್ಲ, ಒಂದೊಂದ್ ದಿನ ಎಲ್ಲಾದ್ರೂ ಬೇರೆ ಕಡೆ ಕೆಲಸ ಆಗ್ತದ, ಎಲ್ಲಾರು ಹೋಗುದ್ ಬರ್ತದ, ಇದು ಸಹಜ, ಎಲ್ರ ಜೀವನದಾಗ ಆಗ್ತದ. ಬಟ್ ಟ್ರೈ ಮಾಡಿ, ಟ್ರೈ ಮಾಡಿ ಅಟ್ ಲೀಸ್ಟ್ ಒಂದ್ 4 ತಾಸಾದ್ರೂ ಆಗಿರ್ಬೇಕು. ಓಕೆ, ಅಟ್ ಲೀಸ್ಟ್ ಒಂದು 4 ತಾಸಾದ್ರೂ ನಾವ್ ಹೆಂಗಾರ ಮಾಡ್ರಿ. ಓಕೆ, ಕೂತಾರ ಓದ್ರಿ. ಬೆಡ್ಡಿನ ಮ್ಯಾಗ ಮಲ್ಕೊಂಡ್ ಯಾವತ್ತೂ ಓದ್ಬ್ಯಾಡ್ರಿ. ಓಕೆ, ಚೇರ್ ತಗೊಂಡ್ ಚೇರ್ ಮ್ಯಾಗ ಪ್ರಾಪರ್ ಕುಂತು ಓದ್ರಿ. ಬೆಡ್ ಮ್ಯಾಗ ಬಿದ್ದು ಯಾವತ್ತೂ ಸ್ಟಡಿ ಮಾಡಬಾರ್ದು. ಅದು ಸ್ಟಡಿ ಮಾಡಿದ್ರೆ ನಿದ್ದೆ ಬಂದ್ಬಿಡ್ತದ ಅಥವಾ ಮೈಂಡ್ ಒಳಗ್ ಹೋಗೋದಿಲ್ರಿ. ಸರಿ, ಆಲ್ವೇಸ್ ಪ್ರಾಪರ್ ಸಿಟ್ ಆಗಿ ಚಂದತೆ ಕೂತ್ಕೊಂಡು ಓಕೆ ಅಭ್ಯಾಸ ಮಾಡೋದಕ್ಕೆ ಕುಂದ್ರಿ. 4 ತಾಸ್ ನಾನ್ ಪ್ಯೂರ್ ಸ್ಟಡಿ ಹೇಳಿದ್ದು ನಿಮ್ಗೆ. ನಾವ್ ಹೆಂಗ್ ಮಾಡ್ತಿದ್ವಿ, ನನ್ ಓದೋದು ಅದನ್ನ ಮೆಮೊರಿ ಹೇಳ್ತೀನಿ. ನಮ್ದು ಮಾರ್ನಿಂಗ್ ರೀ, ಮಾರ್ನಿಂಗ್ ಲೈವ್ ಕ್ಲಾಸಸ್ ಇರ್ತಿತ್ತು, ಈವ್ನಿಂಗ್ ಲೈವ್ ಕ್ಲಾಸಸ್ ಇರ್ತಿತ್ತು. ನಾವು ಮಿಡಲ್ ಒಳಗೆ ಏನ್ ಮಾಡ್ತಿದ್ವಿ, 2 2 2 ಅವರ್ ಸ್ಟಡಿ ಮಾಡ್ಕೋತಿದ್ವಿ. ಕ್ವಾಲಿಟಿ ಓದಿದ್ವಿ ಅಂದ್ರೆ 2 ತಾಸ್ ಕಂಟಿನ್ಯೂ ಕ್ವಾಲಿಟಿ, ಏಳುವಂಗ ಇಲ್ಲ ಅಲ್ಲಿದ್ರ.
2 ತಾಸ್ ರೀ ಕಂಟಿನ್ಯೂ ಓದೋದು. 2 ತಾಸ ಆದ್ಮೇಲೆ ಏಳೋದು, ಮತ್ತ ಒಂದ್ 2 ತಾಸ ಆ ಕಡೆ ಈ ಕಡೆ ಎಲ್ಲ ಹೋಗೋದು, ಮತ್ತೆ 2 ತಾಸ್ ಕುಂದ್ರುದು. ಎರಡೆರಡ್ ತಾಸಿನ ಸ್ಲೋಟು ಮೂರ್ ಮಾಡ್ಕೋತಿದ್ವಿ. ಮೂರ್ ಸಬ್ಜೆಕ್ಟ್ ಇವತ್ತು, ಮೂರ್ ಸಬ್ಜೆಕ್ಟ್ ನಾಳೆ, ಮತ್ತೆ ವಾಪಸ್ ಮತ್ತೆ ಆ ಸಬ್ಜೆಕ್ಟ್ ಹೋಗ್ತಿದ್ವಿ. ನೀವು ಕೂಡ ಹಂಗೆ ಮಾಡಿ. ಒಂದ್ ತಾಸ್ ಕುಂತ್ರಿ ಸ್ಟಡಿ ಮಾಡಾಕ, ಓಕೆ, ಯಾರ್ ಬಂದ್ರು ಕೂಡ ಏಳಬಾರ್ದಲ್ಲಿದ್ರ. ಫೋನ್ ಸ್ವಲ್ಪ ದೂರ ಇಡಿ. ಓಕೆ, ಫೋನ್ ಒಳಗ ಓದಾಕತ್ತೀರಿ, ಓಕೆ ಫೈನ್, ನೀವು ಆರಾಮಾಗಿ ಓದಬಹುದು. ಬಟ್ ಆ ಟೈಮ್ ಒಳಗ್ ಬೇರೆ ಕಡೆ ಗಮನ ಹೋಗ್ಬಾರ್ದು, ಪ್ಯೂರ್ಲಿ ಸ್ಟಡಿ ಆಗ್ಬೇಕು, ಸರಿನಾ? ಅಂಡ್ ನೆಕ್ಸ್ಟ್ 10:30ರ ಮಟ. ಆಮೇಲೆ ನೋಡ್ರಿ, ಒಂದ್ ತಾಸ್ ಸ್ಟಡಿ ಆಯ್ತು. 6:30ರ್ಲಿತ್ರ ನೀವು 10:30, ಓಕೆ, 10:30 ಮಟ ಆರಾಮಾಗಿ ಮನ್ಯಾಗಿಂದ ಎಲ್ಲಾ ಕೆಲ್ಸ, ಊಟ, ಉಪಚಾರ ಎಲ್ಲಾ ಕೂಡ ಮಾಡ್ಕೊರಿ 10:30 ಮಟ, ಸರಿ? 10:30ನಿಂದ ಒಂದ್ ಆನ್ಲೈನ್ ಕ್ಲಾಸ್ ತಗೋರಿ. ಅದು ನಂದ ತಗೋರಿ, ಮತ್ತೊಬ್ರು ತಗೋರಿ, ಯಾರ್ದಾದ್ರೂ ತಗೋರಿ, ಅಥವಾ ರೆಕಾರ್ಡೆಡ್ ಆದ್ರೂ ಕೇಳ್ರಿ, ಅದು ನಿಮ್ಯಾಗ್ ಬಿಟ್ಟಿದ್ದು. ಒಂದ್ ತಾಸು, ಓಕೆ. ಹಾ, ಎಕ್ಸಾಕ್ಟ್ಲಿ ನೀವು ಅದನ್ನು ಹೇಳ್ಬೋದು, ನಾವು ನಿಮ್ದ ಕ್ಲಾಸ್ ಕೇಳ್ತೀವ್ರಿ, ನೀವು ಒಮ್ಮೊಮ್ಮೆ 11ಕ್ ಬರ್ತೀರಿ, ಒಮ್ಮೊಮ್ಮೆ 10:30ಕ್ ಬರ್ತೀರಿ, 40ಕ್ ಬರ್ತೀರಿ. ಹಾ, ನಾನ್ ಯಾವಾಗ ಬರ್ತೀನಿ, ನೀವ್ ಏನ್ ಮಾಡ್ರಿ, ನೋಟಿಫಿಕೇಶನ್ ಹತ್ರ ಮೊಬೈಲಿಗೆ ಬರ್ತದ, ಸರಿನಾ? ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೊಂಡ್ಬಿಟ್ಟು ಆ ಸಮಯದಲ್ಲಿ 10 ನಿಮಿಷ 15 ನಿಮಿಷ ಬುಕ್ ಓದ್ರಿ ಅಲ್ವಾ? ರಿವಿಷನ್ ಮಾಡ್ಕೋರಿ, ವಾಪಸ್ಸು ರಿವಿಷನ್ ಮಾಡ್ಕೋರಿ, ತಪ್ಪೇನೈತಿ ಅದ್ರಾಗ? ಅದು 10 ನಿಮಿಷ ಖಾಲಿ ಆಗಿ ಕುಂದ್ರೋದು. ನಿಮ್ ಕೆಲಸ ಆಗೋದು 10:30ಕ್ಕೆ. ನೀವು ಫ್ರೀ ಆದ್ರಿ 10:30ಕ್ಕೆ. ಫ್ರೀ ಆದ ತಕ್ಷಣ ಚಾಟ್ ಮಾಡ್ಕೊಳ್ಳೋದು, ವಾಟ್ಸಾಪ್ ನೋಡೋದು ಬೇಡ. ನೀವು ಫ್ರೀ ಆದ ತಕ್ಷಣ, ಓಕೆ, ಮ್ಯಾಮ್ ಯಾವಾಗಾದ್ರೂ ಬರ್ಲಿ, ನಮ್ ಕೆಲ್ಸ ಏನೈತಿ, ನಾ 10:30ಕ್ಕೆ ಫ್ರೀ ಆಗಿನಿ, ಓಕೆ, ನಾನ್ ಓದ್ಬೇಕು. ಆ ಒಂದ್ 10-15 ನಿಮಿಷ ನೀವು ಬೇರೆದೇನಾದ್ರೂ ನೋಡ್ಕೋರಿ, PDF revision ಮಾಡ್ಕೋರಿ. ಕೈಯಾಗ PDF ಐತಿ ತಾನೆ? ಎಷ್ಟ್ ಬಾರಿ ರಿವಿಷನ್ ಮಾಡಿದ್ರು ಕಡಿಮೆನೆ. ರಿವಿಷನ್ ಮಾಡ್ಕೋರಿ, 10 ಕ್ವಶನ್ ನೋಡ್ಕೋರಿ, 10 ಕ್ವಶನ್ ರಿವಿಷನ್ ಆಗಿರ್ತಾವ ಅಲ್ಲ? ಮತ್ ಕ್ಲಾಸ್ ತಗೋರಿ 11:30, ಪ್ಯೂರ್ 12ರ ಮಟ ಒಂದ್ ಕ್ಲಾಸ್ ತಗೊಂಡ್ಬಿಡ್ರಿ, ಒಂದು ಆನ್ಲೈನ್ ಕ್ಲಾಸ್ ಆತ. 12ರ್ಲಿತ್ರ ಮತ್ ಫ್ರೀ ಆಗ್ಬಿಡ್ರಿ ಒಂದ್ ಅರ್ಧ ತಾಸು, 12:30 ಮಟ ಒಂದ್ ಅರ್ಧ ತಾಸು ಆ ಕಡೆ ಈ ಕಡೆಯಿಂದ ಸಮಯ ಹೋಗ್ಲಿ, ಸರಿನಾ? ಮತ್ತೆ ವಾಪಸ್ಸು ಅಥವಾ ಮನೆಯಲ್ಲಿ ಕೆಲಸ ಐತ್ರಿ, ನಮ್ ಹಳ್ಳ್ಯಾಗಂತ್ರು ಮುಂಜಾನೆ ರೊಟ್ಟಿ ಪಲ್ಯ ಬಡದ್ ಎಲ್ಲಾ ಚಟ್ನಿ ಗಿಟ್ನಿ ಮಾಡಿ ಇಟ್ಬಿಟ್ಟಿರ್ತೀವಿ ನಾವು. ಫುಲ್ ಡೇ ಅಲ್ಲಿ ಏನು ಮಾಡುವಂಗಿಲ್ಲ. ಸಿಟಿಯಾಗಿದ್ದವ್ರು ಒಂದು ಬ್ಯಾರೆ ರೀ, ಮಧ್ಯಾಹ್ನ ಒಂದ್ ಬಿಸಿ ಅಡಿಗೆ ಮಾಡೋದು, ಸಂಜೆಗ್ ಒಂದು ಬಿಸಿ ಅಡಿಗೆ ಮಾಡೋದು, ಹಂಗೆಲ್ಲಾ ಐಟಮ್ಗಳು ಸಿಟಿಯಾಗಿರ್ತಿರ್ತಾವ. ಹಳ್ಳ್ಯಾಗಿದ್ದವ್ರಿಗೆ ಬೆಸ್ಟ್ ಇದು ವಿಚಾರ. ಸೊ ನೀವೇನ್ ಮಾಡ್ತೀರಿ, ನಿಮ್ ಮಧ್ಯಾಹ್ನ ಅಂತೂ ಅಡಿಗೆ ಗಿಡಿಗೆ ಇರಂಗಿಲ್ಲ, ಆರಾಮಾಗಿ ಎಸ್ ಊಟ ಗೀಟ ಮಾಡ್ಕೊಂಡ್ಬಿಟ್ಟು ನೀವು ಮತ್ತೆ ಸಮಯ ತೆಗೆದು. ಸಿಟಿ ಒಳಗಿದ್ದವ್ರು ಏನ್ ಮಾಡ್ತೀರಿ, 1:30 ಮಟ ಒಂದ್ ತಾಸ್ ಓದ್ರಿ, 12:30 ಲಿತ್ರ 1:30, ಓಕೆ, ಓದ್ಕೊಂಡು ಓದ್ಕೊಂಡು. ಹಾ, ಆ ಸಮಯದಲ್ಲಿ ಏನಾದ್ರು ಏನ್ ಕೆಲ್ಸ ಇರ್ತದ್ರಿ ಅವಾಗ? ಅವಾಗ ಏನಾದ್ರು ಅನ್ನಕ್ಕಿಟ್ ಬಂದ್ರಿ, ಅದು ಅನ್ನ ಆಗ್ತಿರ್ತದ, ಇಲ್ಲೇ ಪೂರ್ತಿ ಮುಳುಗ್ ಹೋಗ್ಬಾರ್ದು. ಓಕೆ, ಆ ಸಮಯದಲ್ಲಿ ರೈಟಿಂಗ್ ಮಾಡ್ರಿ, ಬರವಣಿಗೆ ಮಾಡ್ರಿ. ಓಕೆ, ಬರವಣಿಗೆ ಇದು GPT ದವ್ರಿಗೆ ಹೇಳಾಕತ್ತೀನಿ, TET ದವ್ರ ಬರವಣಿಗೆ ಮಾಡೋ ಅವಶ್ಯಕತೆ ಇಲ್ಲ. TET ದವ್ರು ಪ್ಯೂರ್ಲಿ ಓದ್ರಿ ಆ ಸಮಯದಲ್ಲಿ, ಪ್ಯೂರ್ಲಿ ಬುಕ್ ರೀಡ್ ಮಾಡ್ರಿ. ನಿಮ್ ಹತ್ರ ಬುಕ್ ಏನೇನ್ ಓದ್ಬೇಕು ಅದನ್ನ ಮತ್ತೆ ಹೇಳ್ತೀನಿ, ಇದು ಹೇಳ್ತಾ ಇರೋದು. ಮತ್ ಆಫ್ಟರ್ನೂನ್ ಒಳಗ್ರಿ 1:30 ಗಂಟೆಯಿಂದ 2:30 3 ಗಂಟೆ ಮಟ ಆರಾಮ್ ರೆಸ್ಟ್ ಮಾಡ್ರಿ. 3 ಗಂಟೆ ಮಟ ಏನು ಕೆಲಸ ಬೇಡ, ಸಾಕ್, 2 ತಾಸ ಆಗೈತಿ. 3 ಗಂಟೆಯಿಂದ 4 ಗಂಟೆ ಮಟ ಇನ್ನೊಂದ್ ಕ್ಲಾಸ್ ತಗೋರಿ, ಲೈವ್ ಕ್ಲಾಸ್. ಅದು ನಮ್ದಿರ್ಲಿ ಮತ್ತೊಬ್ಬರಿರ್ಲಿ ಯಾರ್ದಾದ್ರು 2 ಕ್ಲಾಸ್ ಲೈವ್ ಆಯ್ತು, ಸರಿ? 2 ಕ್ಲಾಸ್ ಲೈವ್ ಆಯ್ತು 4 ಗಂಟೆ ಮಟ. ನಾಲ್ಕರ್ಲಿತ್ರ ಏನ್ ಮಾಡ್ರಿ, ಮತ್ ವಾಪಸ್ಸು ಒಂದ್ ಅರ್ಧ ಗಂಟೆ ಟೈಮ್ ತಗೋರಿ. ಓಕೆ, ಟೈಮ್ ಅಂದ್ರೆ ಆ ಕಡೆ ಈ ಕಡೆ ತಗೊಂಡ್ 4:30 ಲಿತ್ರ ಎಕ್ಸಾಕ್ಟ್ 5:30 ಮಟ, ಒಟ್ಟ ಹೇಳ್ಬಾರ್ದ, 4:30 to 5:30.
ಓಕೆ, ಮತ್ತೆ ವಾಪಸ್ಸು 1 ತಾಸ್ ಸ್ಟಡಿ ಆಗ್ತದೆ, ಸರಿನಾ? ಇಲ್ಲಿಗೆ ಹೋಗಿ ನಿಮ್ದು 3 ತಾಸ್ ಕಂಪ್ಲೀಟ್ಲಿ ಆಯ್ತು. ಇನ್ ಮುಂದೆ 5:30 ಏನ್ ಮಾಡ್ಬೇಕ್ರಿ? 5:30 ಅರ್ಧ ಗಂಟೆ ನೀವು ಮನಿ ಕೆಲಸ ಮಾಡ್ರಿ, ಬೇರೆ ಆಕ್ಟಿವಿಟಿ ಒಳಗ್ ತೊಡಗ್ರಿ. 6 ಗಂಟೆಯಿಂದ ಮತ್ತೆ ನೀವು ಇನ್ನೊಂದು ಲೈವ್ ಕ್ಲಾಸ್ ತಗೋರಿ. ಓಕೆ, 6 ಗಂಟೆಯಿಂದ ಆ ಸಮಯದಲ್ಲಿ ನೀವು ನನ್ನ ಲೈವ್ ಕ್ಲಾಸ್ ತಗೊಳ್ಳಿ ಅಂತ ನಾನು ಹೇಳಂಗಿಲ್ಲ. ಆ ಸಮಯದಲ್ಲಿ ಮತ್ತೊಬ್ರು ಯಾರ್ದಾದ್ರೂ ಕ್ಲಾಸಸ್ ಇದ್ದು ಅದನ್ನ ನೋಡಿ, ಇಲ್ಲ ಮ್ಯಾಮ್ ನಾವು ಬೇರೆದವ್ರದ್ದು ರೆಕಾರ್ಡೆಡ್ ಕೇಳ್ತೀವಿ, ರೆಕಾರ್ಡೆಡ್ ಕೇಳಿ ಕೇಳಿ. ಇವು ಕ್ಲಾಸಸ್ ಅಂತೂ ನೀವು ಕೆಲಸ ಮಾಡ್ಕೋತಾ ಮಾಡ್ಕೋತಾನೆ ಕೇಳಬಹುದು. ಪರ್ಟಿಕ್ಯುಲರ್ ಮುಂದ್ ಕೂತ್ಕೊಂಡು ಚಾಟಿಂಗ್ ಮಾಡೋ ಅವಶ್ಯಕತೆನೇ ಇಲ್ಲ. ನಿಜ ಹೇಳಾಕತ್ತಿ, ಆರಾಮಾಗಿ ನೀವು ಹೆಡ್ಫೋನ್ ಹಾಕೊಂಡು ಕೆಲಸ ಮಾಡ್ಕೊಂತಾನು ಕೇಳಬಹುದಲ್ವಾ? ಅದ್ರಾಗ ಏನಾದ್ರೂ ರಿಸ್ಟ್ರಿಕ್ಷನ್ ಅಂತೂ ಇಲ್ವೇ ಇಲ್ಲ, ಸರಿನಾ? ಹಾ, ಆರಾಮಾಗಿ ಕೆಲಸ ಮಾಡ್ಕೋತ ಮಾಡ್ಕೋತ ಆಗ್ತದ, ಸಮಯ ಉಳಿತದ, ರಗೂಡ್ ಸಮಯ ಐತಿ. ಸಮಯ ಇಲ್ಲ ಅಂತ ಒಟ್ಟ ಹೇಳಕ್ ಹೋಗ್ಬೇಡ್ರಿ. ಓಕೆ, ನೀವು ಹಿಂಗ ಅನ್ಕೊಂಡಿರ್ತೀರಿ ಸಮಯ ಇಲ್ಲ, ಸಮಯ ಬಹಳ ಇಷ್ಟು ದೊಡ್ಡ ದಿನ ಐತ್ರಿ, ಮನ್ಯಾಗ ಇದೀವಿ ಅಂದ್ರ ಬಹಳ ದೊಡ್ಡ ದಿನ ಐತಿ, ಆರಾಮ್ ಸಮಯ ಐತಿ, ಸರಿ? ಸೊ 7 ಗಂಟೆ ಮಟ್ಟ ಒಂದ್ ಲೈವ್ ಕ್ಲಾಸ್ ಕೇಳ್ಕೊಂಡು 7ರಲ್ಲಿತ್ರ ನಿಮ್ ಮತ್ತೆ ದಿನಚರಿ ಮನ್ಯಾಗಿದ್ದು, ಓಕೆ, ಅಡ್ಗಿ ಅದು ಇದು 8:30 ಮಟ್ಟ ನಿಮ್ದು ಊಟ ಗೀಟ ಮುಗಿಸ್ಕೊಂಡು, ಓಕೆ, ಮತ್ತೆ 8:30 ಒಂದ್ ಅರ್ಧ ತಾಸು ಓದ್ರಿ, 9ರಲ್ಲಿತ್ರ ಮತ್ತೊಂದು ಲೈವ್ ತಗೋರಿ, ಸರಿನಾ? 9 ಇಂದ ಒಂದ್ ಮತ್ತೊಂದ್ ಲೈವ್ ತಗೋರಿ, 4 ಲೈವ್ ಆದ್ವು ಇಲ್ಲಿಂದ. ಓಕೆ, 4 ಲೈವ್ ಆದ್ರಿ, 4 9ರಲ್ಲಿತ್ರ 10 ಗಂಟೆ, ಸರಿ? 10ರಲ್ಲಿತ್ರ ವಾಪಸ್ ಮತ್ 1 ಗಂಟೆ ಓದಿದ್ರ ಎಷ್ಟಾದ್ರಿ? 4.5 ತಾಸ ಆಯ್ತ್ ನೀವು ಓದಿದ್ದು, 4.5 ಗಂಟೆ ಆಯ್ತ್ರಿ ಓದಿದ್ದು. 4 ಲೈವ್ ಕ್ಲಾಸು, 4 ಗಂಟೆ ಬುಕ್, ಎಷ್ಟಾಯ್ತ್ರಿ ದಿನಕ್ಕೆ ಸ್ಟಡಿ? 8 ತಾಸು ಸ್ಟಡಿ ಆಯ್ತು ನೋಡ್ರಿ. ಹೆಂಗ್ ತೆಗಿದ್ವಿ 8 ತಾಸು ಸ್ಟಡಿ ಮಾಡುದು? ಇದ್ರಾಗ ನಿಮಗ್ ಆರಾಮನು ಸಿಕ್ಕೈತಿ, ನಿಮ್ದು ಮನಿ ಕೆಲ್ಸಾನು ಆಗೈತಿ, ಎಲ್ಲಾನು ಆಗೈತಿ, ಸರಿನಾ?